ನಿಮ್ಮಲ್ಲಿ ಎಷ್ಟೋ ಜನರಿಗೆ ಇಂಗ್ಲಿಷ್ ಓದೋದು ಬರೆಯೋದು ಕಷ್ಟ ಆಗ್ತಾ ಇದೆ, ರೈಟ್? ಅಥವಾ ಕೆಲವರಿಗೆ ತುಂಬಾ ಕಷ್ಟ ಆಗ್ತಾ ಇದೆ, ಕೆಲವರಿಗೆ ಓಕೆ ನಾನು ಮ್ಯಾನೇಜ್ ಮಾಡ್ತೀನಿ, ಫಿಫ್ಟಿ ಪರ್ಸೆಂಟ್ ಓದಕ್ ಬರುತ್ತೆ, ಇನ್ ಫಿಫ್ಟಿ ಪರ್ಸೆಂಟ್ ಓದಕ್ ಬರಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ, ಬೇಸಿಕ್ ಆಗಿ ನಾವು ಸರಿಯಾದ ರೀತಿಯಲ್ಲಿ ಇಂಗ್ಲಿಷ್ ಓದೋದನ್ನ ಮತ್ತೆ ಬರೆಯೋದನ್ನ ಕಲ್ತಿರಲ್ಲ. ಇಂಗ್ಲಿಷ್ ಓದೋದು ಮತ್ತೆ ಬರೆಯೋದಕ್ಕೆ ವಿಶೇಷವಾದ ವಿಧಾನಗಳಿವೆ. ಆ ವಿಧಾನಗಳನ್ನ, ಆ ಮೆಥಡ್ಗಳನ್ನ ಫಾಲೋ ಮಾಡಿದ್ರೆ ಮಾತ್ರ ನಿಮ್ಗೆ ಇಂಗ್ಲಿಷ್ ಓದೋದು ಮತ್ತೆ ಬರೆಯೋದು ಈಸಿ ಆಗುತ್ತೆ. ಅಂದ್ರೆ English reading and writing. Spoken ಅಲ್ಲ, ಸ್ಪೋಕನ್ ಬೇರೆ. ಸ್ಪೋಕನ್ ಅಂದ್ರೆ ನಾವು ಮಾತಾಡೋದು, ಇಂಗ್ಲಿಷ್ ಮಾತಾಡೋದೇನಿದೆ ಅದು ಬೇರೆ, ಇಂಗ್ಲಿಷ್ ಓದೋದು ಬರೆಯೋದು ಕಲಿಯೋದು ಅದು ಬೇರೆ, ವಿಧಾನ ಬೇರೆ ಇದೆ ಅಲ್ವಾ? ಈಗ ಇಲ್ಲಿ ನೋಡಿ, ಬೋರ್ಡ್ ಮೇಲೆ ನಿಮಗೆ ಕಾಣಿಸ್ತಾ ಇರ್ಬೋದು, ಇವೆಲ್ಲ ದೊಡ್ಡ ದೊಡ್ಡ ಪದಗಳು. ಓಕೆ, ಸೊ ಇಷ್ಟು ಇದರಲ್ಲಿ ಇಪ್ಪತ್ತೊಂದು ಅಕ್ಷರ ಇದೆ, ಇದು ಒಂದಷ್ಟು ದೊಡ್ಡದಿದೆ. ಇದನ್ನ ದಿಢೀರಂತ ನೋಡಿದ ತಕ್ಷಣ ಇದು ಓದ್ಬೋದಾ ಇಲ್ಲ ಕಷ್ಟ ಆಗುತ್ತೆ ನಮಗೆ ಅಂತ ಅನ್ಸುತ್ತೆ. ಬಟ್ ಈ ಕ್ಲಾಸ್ ಮುಗಿಯೋದ್ರೊಳಗೆ ನೀವು ಈಸಿಯಾಗಿ ಈ ವರ್ಡ್ಸ್ ಅನ್ನ ಓದ್ಬೋದು, ಕಂಪ್ಲೀಟ್ ಆಗಿ ಓದ್ಬೋದು. ಯಾವುದೇ ಪ್ರೊನೌನ್ಸಿಯೇಷನ್ ಮಿಸ್ಟೇಕ್ ಇಲ್ದೇನೆ ಕಂಪ್ಲೀಟ್ ಆಗಿ ಈ ವರ್ಡ್ಸ್ ಅನ್ನ ನೀವು ಓದ್ಬೋದು, ಎಲ್ಲರೂ ಓದ್ಬೋದು. ಅರ್ಥ ಆಯ್ತಾ? ಹಾ, ಸೊ ಇದು ಹೇಗೆ ಹೇಗೆ ಸಾಧ್ಯ? ಇದಕ್ಕಿದ್ದಂಗೆ ಒನ್ ಅವರ್ ಅಲ್ಲಿ ಇಷ್ಟು ವರ್ಷಗಳಲ್ಲಿ ನಮಗೆ ಓದಕ್ ಆಗದೆ ಇರೋದನ್ನ ಒನ್ ಅವರ್ ಅಲ್ಲಿ ನಾವು ಹೇಗೆ ಕಲಿಯೋದು? ಅದಕ್ಕೆ ಸಿಂಪಲ್ ವಿಧಾನ ಇದೆ, ಮ್ಯಾಜಿಕಲ್ ಮೆಥಡ್ ಅಂತ ಹೇಳ್ಬೋದು. ಅದು ಕರೆಕ್ಟಾಗಿ ನಮಗೆ ಅರ್ಥ ಆಯ್ತು ಅಂತ ಹೇಳಿದ್ರೆ ನೀವು ಈಸಿಯಾಗಿ ಈ ಪದಗಳೆಲ್ಲ ಬೇರೆ ಪದಗಳನ್ನು ಈಸಿಯಾಗಿ ಓದ್. ಇದು ಒಂದು ಎಕ್ಸಾಂಪಲ್ ಪದಗಳನ್ನ ನಾನು ಕೊಟ್ಟಿದ್ದೀನಿ ಅಷ್ಟೇ, ಒಂದಿಷ್ಟು ಪದಗಳು ಅಂತ. ಓಕೆ, ಸೊ let's see ಯಾವ ಪ ಯಾವ ತರ ಇದನ್ನ ಓದೋದು ಅಂತ ನೋಡೋಣ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಬೇಸಿಕ್ ಆಗಿ ಇಂಗ್ಲಿಷ್ ಆಲ್ಫಬೆಟ್ಸ್ ಲೆಟರ್ಸ್ ತಿಳ್ಕೊಳ್ಳಿ ಫಸ್ಟ್. ಸೊ ಇದು ಎಲ್ರಿಗೂ ಗೊತ್ತಿರುತ್ತೆ, ಕ್ಯಾಪಿಟಲ್ ಲೆಟರ್ಸ್ ಮತ್ತೆ ಸ್ಮಾಲ್ ಲೆಟರ್ಸ್. ಕ್ಯಾಪಿಟಲ್ ಲೆಟರ್ಸ್ ಅಂದ್ರೆ ದೊಡ್ಡ ಅಕ್ಷರಗಳು, ಸ್ಮಾಲ್ ಲೆಟರ್ಸ್ ಅಂದ್ರೆ ಸಣ್ಣ ಅಕ್ಷರಗಳು. ಓಕೆ, ಆಲ್ಮೋಸ್ಟ್ ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ? ಸೊ ನಿಮಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ, ಉದಾಹರಣೆಗೆ ನನಗೆ ಇಂಗ್ಲಿಷ್ ಅಲ್ಲಿ ಆಲ್ಫಬೆಟ್ಸ್ ಅಲ್ಲಿ A B C D correct ಆಗಿ ಬರೆಯಕ್ಕೆ ಬರಲ್ಲ, ಸ್ಮಾಲ್ ಲೆಟರ್ಸು ಬಿಗ್ ಲೆಟರ್ಸು ನನಗೆ ಕ್ಯಾಪಿಟಲ್ ಮತ್ತೆ ಸ್ಮಾಲ್ ಲೆಟರ್ಸು ಕನ್ಫ್ಯೂಸ್ ಕನ್ಫ್ಯೂಸ್ ಆಗುತ್ತೆ ಅನ್ನೋದಿದ್ರೆ ಇದನ್ನ ನೋಡ್ಕೊಳ್ಳಿ, ಇದನ್ನ ನೀವು ಆಮೇಲೆ ಬರ್ಕೋಬಹುದು. ದಯವಿಟ್ಟು ಯಾರು ಈಗ ಏನು ಬರ್ಕೋಬೇಡಿ, ಜಸ್ಟ್ ಪಾಠನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಬರ್ಕೊಳ್ಳೋಕೆ ನಾನೇ ನಿಮಗೆ ಟೈಮ್ ಕೊಡ್ತೀನಿ.
ಓಕೆ, ಎಸ್. ಈಗ ನೋಡಿ, ಇದು ಸಣ್ಣ ಅಕ್ಷರಗಳು, ಸ್ಮಾಲ್ ಲೆಟರ್ಸ್. ಸ್ಮಾಲ್ ಲೆಟರ್ಸ್ ಅನ್ನು ಕಾಮನ್ ಆಗಿ ಸಾಮಾನ್ಯವಾಗಿ ಇಲ್ಲಿ ನೀವು ಜಾಯ್ನ್ ಆಗಿರೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಏನು ಅಂತ, ಅಕ್ಷರಗಳನ್ನು ಹೇಗೆ ಉಚ್ಚಾರಣೆ ಮಾಡೋದು ಅಂತ. ಹೇಗೆ ಉಚ್ಚಾರಣೆ ಮಾಡ್ತೀವಿ? A B C D E F G H, ಅಲ್ಲಿಂದ ನಾವು ಝೆಡ್ ತನಕ ಕಾಮನ್ ಆಗಿ ಉಚ್ಚಾರಣೆ ಮಾಡ್ತೀವಿ. ಓಕೆ, ಸೊ ಇದನ್ನು ಹಾಗೆ ಉಚ್ಚಾರಣೆ ಮಾಡೋದು ಸೇಮ್, ಇದರಲ್ಲಿ ಯಾವುದೇ ರೀತಿ ಡಿಫರೆನ್ಸ್ ಇಲ್ಲ. ಇದು ಹಾಗೆ ಉಚ್ಚಾರಣೆ, ಇದು ಎ ಬಿ ಸಿ ಡಿ ಅಂತಾನೆ ಉಚ್ಚಾರಣೆ ಮಾಡ್ತೀವಿ, ಇದು ಎ ಬಿ ಸಿ ಡಿ ಅಂತಾನೆ ಉಚ್ಚಾರಣೆ ಮಾಡ್ತೀವಿ. ಓಕೆ, ಬಟ್ ಈ ಎ ಬಿ ಸಿ ಡಿ ಅಂತ ಏನಿದೆ ಇದು ಕನ್ನಡದಲ್ಲಿ ನಾವು ಕನ್ನಡ ಹೇಗೆ ಕಲ್ತ್ವಿ ಅಂತ ನೋಡೋಣ ಫಸ್ಟ್. ಓಕೆ, ಕನ್ನಡದಲ್ಲಿ ನೋಡಿ ಅಕ್ಷರಮಾಲೆ, ಕಾಗುಣಿತ ಮತ್ತೆ ಒತ್ತಕ್ಷರ, ಮತ್ತೆ ಅರ್ಕ ಒತ್ತು, ರಾ ಒತ್ತು, ಈ ತರದ ಒತ್ತಕ್ಷರ ಇವೆಲ್ಲ ಕಲ್ತ್ರೆ ನಾವು ಇಂಗ್ಲಿಷ್ ಕನ್ನಡನ ಕಂಪ್ಲೀಟ್ ಆಗಿ ಕಲಿಬಹುದು ಅಲ್ವಾ? ಕಂಪ್ಲೀಟ್ ಆಗಿ ಓದೋದು ಮತ್ತೆ ಬರೆಯೋದನ್ನ ಕಲಿಬಹುದು. ಓಕೆ, ಆದ್ರೆ ಅಂದ್ರೆ ಫಸ್ಟ್ಗೆ ನಾವು ಅಕ್ಷರಮಾಲೆ ಏನು, ಸ್ವರಗಳು, ವ್ಯಂಜನಗಳು ಇದನ್ನ ಕಲಿಯೋದು, ಆಮೇಲೆ ಕಾಗುಣಿತ ಕಲಿಯೋದು, ಆಮೇಲೆ ಏನ್ ಕಲಿಬೋದು, ಆ ಒತ್ತಕ್ಷರ ಕಲಿಬೋದು. ಸೊ ಇವು ಮೂರನ್ನು ಕರೆಕ್ಟಾಗಿ ಕೂತ್ಕೊಂಡು ನೀವು ಕಲಿತ್ರೆ ಒಂದ್ ತಿಂಗಳಲ್ಲಿ ಸ್ಪಷ್ಟವಾಗಿ ಕನ್ನಡನ ಓದೋದು ಮತ್ತೆ ಬರೆಯೋದನ್ನ ಕಲಿಬೋದು. ಆದ್ರೆ ಇಂಗ್ಲಿಷ್ ಹಾಗಲ್ಲ. ಓಕೆ, ಸೊ ಕನ್ನಡದಲ್ಲಿ ಕನ್ನಡದಲ್ಲಿ ಕನ್ನಡನ ಹೇಗೆ, ಕನ್ನಡ ಅಕ್ಷರಮಾಲೆನ ಆಲ್ಫಾಬೆಟ್ಸ್ ನಾವು ಯಾವ ತರ ಕಲಿತ್ವಿ, ಅದಕ್ಕೂ ಇಂಗ್ಲಿಷ್ಗೂ ಏನ್ ಸಂಬಂಧ ಇದೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಈಗ ಕನ್ನಡದಲ್ಲಿ ಅ, ಆ, ಇ, ಈ, ಉ, ಉ ಇದೆಲ್ಲ ಸ್ವರಗಳು, ಕ, ಕ, ಗ, ಗ, ङ ಇದು ವ್ಯಂಜನಗಳು ಅಲ್ವಾ? ಆಮೇಲೆ ಕ, ಕ, ಕಿ, ಕಿ, ಕು, ಕು, ಕೃ, ಕೆ, ಕೆ ಇದೆಲ್ಲ ಏನು ಆ ಕಾಗುಣಿತ. ಓಕೆ ಓಕೆ ಈಗ ನೋಡಿ ಕನ್ನಡದಲ್ಲಿ ಒಂದು ಪದ ತಗೊಳ್ಳೋಣ. ಅ ರ ಅ ರ, ಮ ರ ಮರ, ದ ನ ದನ, ಅಥವಾ ಗರ ಗಸ, ಜನ ಗಣ, ತರಹ ತರ ತರ, ಪರವಶ, ಇವೇನೇ ಪದಗಳು ನಾವು ನೋಡಿದ್ರು ಪದಗಳಂದ್ರೇನು? ಅಕ್ಷರಗಳ ಗುಂಪು. ಈ ಅಕ್ಷರಗಳು ಎಲ್ಲಿವೆ? ಇದರಲ್ಲಿರುವ ಅಕ್ಷರಗಳು ಒಂದು ನಿಮಗೆ ಆ, ಸ್ವರಗಳಲ್ಲಿರುತ್ತೆ, ಅಥವಾ ವ್ಯಂಜನಗಳಲ್ಲಿರುತ್ತೆ, ಅಥವಾ ನಿಮಗೆ ಕಾಗುಣಿತದಲ್ಲಿರುತ್ತೆ, ಅಥವಾ ಒತ್ತಕ್ಷರ ಅಂತ ನಾವು ಒತ್ತಿ ಬಂದಾಗ ಒತ್ತಕ್ಷರ ಆಗುತ್ತೆ ಅಲ್ವಾ? ಈಗ ನೋಡಿ, ಅ ರ, ಆ ಎಲ್ಲಿದೆ? ಅ ರ ಎಲ್ಲಿದೆ? ಇಲ್ಲಿ ರ ಇದೆ. ಇದರ ಉಚ್ಚಾರಣೆ ಹಾಗೆ ಇದೆ. ಇಲ್ಲಿ ಅ ರ ಅ ರ, ಇಲ್ಲೇನಿದೆ ಅದು ಅರನೇ. ದೊಡ್ಡ ಅಕ್ಷರ ತಗೊಳ್ಳೋಣ, ಗ ರ ಗ ಸ ಅಥವಾ ಪರವಶ, ನಾಲ್ಕು ಅಕ್ಷರ ಇರುವಂತಹ ಪದ. ಪರವಶ, ಪ ಎಲ್ಲಿದೆ? ಪ ರ ವ ಶ. ಸೊ ಇಲ್ಲಿ ನಾವು ಅಕ್ಷರಮಾಲೆಯಲ್ಲಿ ಏನ್ ಕಲಿತೀವಿ, ಯಾವ ರೀತಿ ಅದನ್ನು ಉಚ್ಚಾರಣೆ ಮಾಡ್ಲಿಕ್ಕೆ ಕಲಿತೀವಿ, ಅದೇ ತರ ಪದದಲ್ಲೂ ಬರುತ್ತೆ. ಎಲ್ಲಾ ಪದಗಳಲ್ಲೂ ನಾವು ಅಕ್ಷರಮಾಲೆಯಲ್ಲಿ ಏನ್ ಕಲಿತೀವಿ ಅದೇ ಪದ ಉಚ್ಚಾರಣೆ ಪದಗಳಲ್ಲೂ ಬರೋದು.
ಇಲ್ಲಿ ಅಕ್ಷರ ಕೂಡಿಸಿ ಬರೆಯುವ ಅವಶ್ಯಕತೆ ಇಲ್ಲ. ಅಕ್ಷರಗಳು ಅಕ್ಷರಗಳಾಗಿರ್ತವೆ, ಅಕ್ಷರಗಳಿಗೆ ಉಚ್ಚಾರಣೆ ಇದ್ದಾವೆ. ಬಟ್ ಇಂಗ್ಲಿಷಲ್ಲಿ ಹಾಗಲ್ಲ. ಇಂಗ್ಲಿಷಲ್ಲಿ ಏನಾಗುತ್ತೆ ಅಂದ್ರೆ ಇವು ಅಕ್ಷರಗಳೇ, ಲೆಟರ್ಸ್. ಆದ್ರೆ ಇಂಗ್ಲಿಷಲ್ಲಿ ಸ್ಪೆಲ್ಲಿಂಗ್ ಅಂತ ಒಂದುಂಟು, ಸ್ಪೆಲ್ಲಿಂಗ್. ಓಕೆ, ನಮಗೆ ಕನ್ನಡದಲ್ಲಿ ಒಂದೊಂದು ಅಕ್ಷರ, ಒಂದು ಸಂಪೂರ್ಣ ಅಕ್ಷರಗಳು ಇರ್ತವೆ. ಇಂಗ್ಲಿಷಲ್ಲಿ ಸ್ಪೆಲ್ಲಿಂಗ್ ಅಂತ ಇರುತ್ತೆ, ಸಂಪೂರ್ಣ ಅಕ್ಷರಗಳೇ, ಇದು ಸಂಪೂರ್ಣ ಅಕ್ಷರ. ಬಟ್ ನಮಗೆ ಕನ್ನಡ ಲ್ಯಾಂಗ್ವೇಜ್ ಹೋಲಿಸ್ಕೊಂಡಾಗ ಅದು ಸ್ಪೆಲ್ಲಿಂಗ್ ಅಂತ ನಾವು ತಗೊಳ್ತೀವಿ. ಸ್ಪೆಲ್ಲಿಂಗ್ ಅಂದ್ರೆ ಏನು ಅಂದ್ರೆ ಒಂದಕ್ಕಿಂತ, ಸಿ ಸ್ಪೆಲ್ಲಿಂಗ್ ಅಂದ್ರೆ letters, it's nothing but letters. ಆದ್ರೆ ಸ್ಪೆಲ್ಲಿಂಗ್ ಸಪರೇಟ್. ಸ್ಪೆಲ್ಲಿಂಗ್ ಅಂದ್ರೆ ಒಂದು ಪದದಲ್ಲಿ ಬರುವಂತಹ ಅಕ್ಷರಗಳು. ಆದ್ರೆ ಅಕ್ಷರಗಳು ಅದು ಹೇಗೆ ಉಚ್ಚಾರಣೆ ಮಾಡಬೇಕು, ಈ ತರ ಉಚ್ಚಾರಣೆ ಆಗುತ್ತಾ ಇಲ್ವಾ ಅಂತ ನಾವು ನೋಡ್ಬೇಕು. ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಓಕೆ, ಸೊ ಇಲ್ಲಿ ಇಂಗ್ಲಿಷ್ ಅಲ್ಲಿ ನಾನು ಒಂದಷ್ಟು ವರ್ಡ್ಸ್ ತಗೊಂಡಿದ್ದೀನಿ, simple words. Cab, rob, mob, man, fan, ಇವೆಲ್ಲ ಸಣ್ಣ ಸಣ್ಣ ಪದಗಳು. ಇದನ್ನ ನಾವು ಹೇಗೆ ಉಚ್ಚಾರಣೆ ಮಾಡೋದು ಅನ್ನೋದನ್ನ ನೋಡೋಣ. ಫಸ್ಟ್ ನಾನು ಸಿಂಪಲ್ ಆಗಿ ಅಲ್ಲಿ ತಗೊಂಡಿರೋದೇ ಇಲ್ಲಿ ತಗೊಂಡಿದ್ದೀನಿ. ಓಕೆ, ಸೊ ಇಲ್ಲಿ ನೋಡಿ, C A B, C A B. ಕನ್ನಡದಲ್ಲಿ ನೀವು ಅದೇ ತರ ನಾವು ಎ ಬಿ ಸಿ ಡಿ ಹಾಗೆ ತಾನೇ ಕಲ್ತಿರೋದು. ಸಿ ಎ ಬಿ. ಈ ಬರೀ ಅಕ್ಷರಗಳನ್ನು ಹಾಕಿದ್ರೆ ನಾವು ಅಕ್ಷರಗಳು ಮಾತ್ರ ನಮ್ಮ ಕೈಲಿ ಓದಕ್ಕಾಗೋದು. ಅದಕ್ಕೆ ಕೂಡಿಸಿ ಓದ್ಬೇಕಾದ್ರೆ ಅದರ ಉಚ್ಚಾರಣೆ ಬೇರೆ ತರ ಇರುತ್ತೆ. ಬಿಡಿಸಿ ಬಿಡಿಸಿ ಅಕ್ಷರಗಳನ್ನು ಓದ್ಬೇಕಾದ್ರೆ ಅದರ ಉಚ್ಚಾರಣೆ ಬೇರೆ ತರ ಇರುತ್ತೆ. ಈಗ ನೋಡಿ, ಸಿ ಎ ಬಿ ಅಂದ್ರೆ ಏನು? ಕನ್ನಡದಲ್ಲಿ ಏನಿದೆ ಸಿ ಎ ಬಿ ಅಂತ ನಾವು ಇದನ್ನು ಕೂಡಿಸ್ರಿ, ಎಲ್ಲ ಅಕ್ಷರಗಳನ್ನು ಕೂಡಿಸ್ರಿ, ಅದೇನಾಗುತ್ತೆ? ಸಿ ಎ ಬಿ ಅಂತಾನೆ ಉಳ್ಕೊಳ್ಳುತ್ತೆ. ಆರ್ ಒ ಬಿ ಇವೆಲ್ಲ ಕೂಡಿಸ್ರಿ. ಕನ್ನಡದಲ್ಲಿ ಬರ್ದಿರೋ ಅಕ್ಷರಗಳಿದೆಯಲ್ಲ, ಆರ್ ಬರ್ದಿದ್ದೀನಿ, ಓ ಬರ್ದಿದ್ದೀನಿ, ಬಿ ಬರ್ದಿದ್ದೀನಿ, ಅದನ್ನು ಕನ್ನಡದಲ್ಲಿ ಕೂಡಿಸ್ರಿ, ಅದು ಆರ್ ಒ ಬಿ ಅಂತಾನೆ ಆಗುತ್ತೆ. ಎಂ ಒ ಬಿ ಈ ಕನ್ನಡದಲ್ಲಿ ಬರೆದಿರೋದನ್ನು ಕೂಡಿಸ್ರಿ, ಏನಾಗುತ್ತೆ? ಓಕೆ, ಕೂಡಿಸೋದು ನಾನು ಹೇಳ್ತೀನಿ ಯಾವ ತರ ಅಂತ. ಈಗ ಕನ್ನಡದಲ್ಲಿ ಅಕ್ಷರಗಳನ್ನು ನಾವು ದೂರ ದೂರ ಬರ್ದಿರ್ತೀವಿ ಅಂತ ಇಟ್ಕೊಳ್ಳಿ. ಕನ್ನಡದಲ್ಲಿ ನಾವು ಒಂದು ಅಕ್ಷರ, ಉದಾಹರಣೆಗೆ ಆ ಅ ಮ ರ, ಇದೊಂದು ಅಕ್ಷರ, ಇದೊಂದು ಅಕ್ಷರ, ಇದೊಂದು ಅಕ್ಷರ ಅಲ್ವಾ? ಈ ಮೂರು ಅಕ್ಷರಗಳನ್ನು ಕೂಡಿಸಿದಾಗ, ಕೂಡಿಸೋದಂದ್ರೆ ಏನು? ಕೂಡಿಸೋದಂದ್ರೆ ಹತ್ರ ತರೋದು ಅಷ್ಟೇನೆ. ದೂರ ದೂರ ಇರೋ ಅಕ್ಷರಗಳನ್ನ ಹತ್ರ ತರುವುದು. ಅವಾಗ ಏನಾಗುತ್ತೆ ನಿಮ್ಗೆ ಈ ಸಣ್ಣ ಈ ಅಕ್ಷರದ ಉಚ್ಚಾರಣೆ ಏನು? ಅಮರ. ಇಲ್ಲೇನಿದು? ಅ ಮ ರ, ಅಮರ. ಅದೇ ತರ ಇದು C A B, C A B, R O B, R O B, ಹಾಗೆ ತಾನೇ ಬರುತ್ತೆ. ಕನ್ನಡ ನಾವು ಹೇಗೆ ಕಲ್ತ್ವಿ ಹಾಗೆ ನಾವು ಇಂಗ್ಲಿಷು ಓದಕ್ ಹೋದ್ರೆ ಇದೇ ಪರಿಣಾಮ. ಏನು? M O B, M O B. ಯಾಕೆ ಹೇಳಿ? ನನ್ನ ಪ್ರಕಾರ ಅ ಮ ರ ಅಮರ, ಕ ಮ ಲ ಕಮಲ, ರ ಮ ಣ ರಮಣ. ಅದೇ ತರ B A D B A D, D A D D A D. Okay, ಹಾಗಾದ್ರೆ ಹೌದಾ, ಇದು B A D B A D B A D ಅಂತ ಓದ್ಬೇಕಾ? ಇಲ್ಲ, ಇದು ಸ್ಪೆಲ್ಲಿಂಗ್ ಅಷ್ಟೇ. ನಾವು ಬಿ ಎ ಡಿ ಅಂತ ಏನ್ ಓದ್ತೀವಿ ಅದು ಸ್ಪೆಲ್ಲಿಂಗ್. ಈ ಸ್ಪೆಲ್ಲಿಂಗ್ ಇಂದ ನೀವು ಸ್ಪೆಲ್ಲಿಂಗ್ ಯಾರಾದ್ರೂ ಕೇಳಿದ್ರೆ ಸ್ಪೆಲ್ಲಿಂಗ್ ಹೇಳ್ಬೋದು, ಬಟ್ ಇದು ನಿಮಗೆ ಓದ್ಲಿಕ್ಕೆ ಅನುಕೂಲ ಆಗುತ್ತಾ? ಖಂಡಿತ ಆಗೋದಿಲ್ಲ. ಬರೀಲಿಕ್ಕೆ ಅನುಕೂಲ ಆಗುತ್ತಾ? ಒಂದ್ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗುತ್ತೆ. ಅದು ಹೇಗೆ ಅಂತ ಹೇಳ್ತೀನಿ ನಾನು. ಓದ್ಬೇಕಾದ್ರೆ ನಮಗೆ ಈ ಅಕ್ಷರದ ಉಚ್ಚಾರಣೆ ಏನಿದೆ ಅಂತ ನೋಡೋಣ. ಸಾರಿ, ಈ ಪದದ ಉಚ್ಚಾರಣೆ ಏನು? ಈ ಪದದ ಉಚ್ಚಾರಣೆ ಏನು? ಬ್ಯಾಡ್. ಪದ ಪದವಾಗಿ ಉಚ್ಚಾರಣೆ ಮಾಡ್ಬೇಕಾದ್ರೆ ಅದು ಬ್ಯಾಡ್ ಅಂತ ಹೇಳ್ಬೇಕು, ಬಿ ಎ ಡಿ ಅಲ್ಲ. ಬಿ ಎ ಡಿ ಅಂತ ನೀವೇನ್ ಹೇಳ್ ಹೇಳ್ತೀರಾ ಅದು ಸ್ಪೆಲ್ಲಿಂಗ್ ಅಷ್ಟೇ, ಸ್ಪೆಲ್ಲಿಂಗ್. ಹಾಗಾದ್ರೆ ಸ್ಪೆಲ್ಲಿಂಗ್ ಅಂದ್ರೆ ಏನು? ಸ್ಪೆಲ್ಲಿಂಗ್ ಅಂದ್ರೆ ಲೆಟರ್ಸ್, ಹೌದಾ? ಹೌದು, ಲೆಟರ್ಸ್ ಹೌದು. ಆದ್ರೆ ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಇದೆಯಾ? ಇಲ್ಲ, ಕನ್ನಡದಲ್ಲಿ ಅಕ್ಷರಗಳಿದೆ. ಸೊ ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಅಂತ ಏನ್ ಹೇಳ್ ಏನ್ ಹೇಳ್ತೀವಿ ಅಂದ್ರೆ ಕಾಗುಣಿತಕ್ಕೆ ಸ್ಪೆಲ್ಲಿಂಗ್ ಅಂತ ಹೇಳ್ಬೋದು, ಬಟ್ ಅದು I don't think it's correct appropriate word ಅಂತ ಹೇಳಕ್ಕಾಗಲ್ಲ. ಈಗ ನಾವ್ ಇದನ್ನ ಓದೋದು ಹೇಗೆ? ಓದೋದು ನಾವು ಇವಾಗ ಹೆಂಗ್ ಓದ್ಬೇಕು ಅಂತ ಹೇಳಿದ್ರೆ ಅದನ್ನ ಬ್ಯಾಡ್ ಅಂತಿದೆಯಲ್ವಾ, ಈ ಬ್ಯಾಡ್ ಹೆಂಗ್ ಬಂತು? First first of all bad ಬರ್ಲಿಕ್ಕೆ ಯಾವ್ಯಾವ ಅಕ್ಷರಗಳು ಯಾವ್ಯಾವ ಶಬ್ದಗಳು ಸೇರಿದ್ರೆ ಬ್ಯಾಡ್ ಆಗುತ್ತೆ, ಯಾವ್ಯಾವ ಶಬ್ದಗಳು ಸೇರಿದ್ರೆ ಡ್ಯಾಡ್ ಆಗುತ್ತೆ, ಯಾವ್ಯಾವ ಶಬ್ದಗಳು ಸೇರಿದ್ರೆ ಗುಡ್ ಆಗುತ್ತೆ ಅನ್ನೋದನ್ನ ನೋಡ್ಬೇಕು. ಓಕೆ, ಇದರ ಅರ್ಥ ಏನು? ಈ ಪದಗಳನ್ನ ಹಿಂಗೆ ಹೇಳ್ರಿ ಅಂತ ನಮಗೆ ಹೇಳಿದಾರಲ್ವಾ. ಉದಾಹರಣೆಗೆ ಈ ಪದಗಳನ್ನ ಹೇಗೆ ಹೇಳಕ್ ಹೇಳಿದ್ದಾರೆ? Cab, rob, mob, man, fan, ran, gap, tap, rap, tonic, clinic, picnic, ಈ ತರ ಹೇಳಿ ಅಂತ ಹೇಳಿದ್ದಾರೆ. ಸರಿ, ಈ ತರ ಹೇಳೋದಾದ್ರೆ ಇದು ಆ ನಮಗೆ ಅಕ್ಷರಗಳಾಗಿ, ಅಕ್ಷರ ಅಂದ್ರೆ ಏನು? ಈಗ ನಾವೊಂದು ಪದ ಹೇಳ್ಬೇಕಾದ್ರೆ ಏನ್ ಹೇಳ್ತೀವಿ? ನಮ್ಮ ಬಾಯಿಂದ ಉಚ್ಚಾರಣೆ ಮಾಡ್ತೀವಿ, ಅಂದ್ರೆ ಶಬ್ದ ಹೊರಗೆ ಬರುತ್ತೆ, ಉಚ್ಚಾರಣೆ, ಸೌಂಡ್ ಬರುತ್ತೆ, ರೈಟ್? ಇಲ್ಲೂ ಅದೇನೇ ಇರೋದು, ಏನು ಉಚ್ಚಾರಣೆ ಇದೆ, ಸೌಂಡ್ ಬರುತ್ತೆ. ಈಗ ನಾನು ಇದರಲ್ಲಿ ಈ ಪದಗಳಲ್ಲಿ ಇರುವಂತಹ ಉಚ್ಚಾರಣೆ ಮಾತ್ರ ತಗೊಳ್ಳೋಣ, ಅಕ್ಷರಗಳಲ್ಲ, ಉಚ್ಚಾರಣೆ. ಸೊ ಬಿ ಎ ಡಿ ಅನ್ನೋದೇನು ಈ ಪದದಲ್ಲಿ? ಇಲ್ಲಿ ನೋಡಿ, R A T, R A T, ಇದೇನು ಒಂದೊಂದು ಅಕ್ಷರನ ಓದ್ತಾ ಇದೀವಿ. ಇದನ್ನು ಕೂಡಿಸಿ ಪದವಾಗಿ ಓದ್ಬೇಕಾದ್ರೆ ರ್ಯಾಟ್, ಬಟ್ ಅಕ್ಷರಗಳಾಗಿ ಓದ್ಬೇಕಾದ್ರೆ R A T. R A T ಅಂತ ಹೇಳಿದ್ರೆ ರ್ಯಾಟ್ ಅಂತ ಹೇಗೆ ಬರುತ್ತೆ? R A T R A T ಆಗಿ ಉಳಿಯುತ್ತೆ. ಹಾಗಾದ್ರೆ ಈ ರ್ಯಾಟ್ ಬರ್ಬೇಕಾದ್ರೆ ನಾವು ಅಕ್ಷರಗಳನ್ನ ಬಿಡಿಸ್ಬೇಕು. ಹೇಗೆ ಬಿಡಿಸೋದು? ಇದರ ಅರ್ಥ ಏನು? ಒಂದೊಂದು ಅಕ್ಷರಕ್ಕೆ ಒಂದೊಂದು ಸೌಂಡ್ ಇದೆ ಅಂತ ತಾನೆ. ಒಂದೊಂದು ಅಕ್ಷರಕ್ಕೆ ಒಂದೊಂದು ಸೌಂಡ್ ಇದೆ. ಸೌಂಡ್ ಅಂದ್ರೆ ಶಬ್ದ. ಈ ಅಕ್ಷರ ಬಂದಾಗ ಹಿಂಗೆ ಹೇಳ್ಬೇಕು. ಉದಾಹರಣೆಗೆ ಇಲ್ಲಿ ನೋಡಿ, ಇಲ್ಲಿ ನಾನು ಎಲ್ಲ ಅಕ್ಷರದ ಎಲ್ಲ ಪದದ ಕೊನೆಯ ಅಕ್ಷರಗಳನ್ನ ಮಾತ್ರ ತಗೊಂಡಿದ್ದೀನಿ. B B B N N N C ನೋಡಿ. ಓಕೆ, ಎಲ್ಲ ಪದದ್ದು ಕೊನೆ ಅಕ್ಷರ ಮಾತ್ರ ತಗೊಂಡಿದ್ದೀನಿ. ಕೊನೆ ಅಕ್ಷರ ತಗೊಂಡಾಗ ನಮಗೆ ಆ ಒಂದು ಸಣ್ಣ ಅಕ್ಷರದ ಸರಿಯಾದ ಉಚ್ಚಾರಣೆ ಗೊತ್ತಾಗುತ್ತೆ. ಓಕೆ, ಇಲ್ಲಿ ನೋಡಿ, ಬಿ ಅಕ್ಷರದ ಉಚ್ಚಾರಣೆ ಏನು? ಇಲ್ಲಿ ನೋಡಿ, ಬಿ ಅಕ್ಷರದ ಉಚ್ಚಾರಣೆ ಏನಾಗುತ್ತೆ ಇಲ್ಲಿ? ಬ ಬ ಬ ಬ. ಅದು ಉಚ್ಚಾರಣೆ ನೋಡಿ, ಬಿ ಹಾಕಿದೀವಿ, ಬಟ್ ಅಲ್ಲಿ ಏನ್ ಸೌಂಡ್ ಹೇಳಬೇಕು? ಬರೀ ಬ ಬ. ಬಿ ಅನ್ನೋ ಒಂದು ಅಕ್ಷರ ಇದ್ರೆ ಅದನ್ನ ನಾವು ಬ ಅಂತಾನೆ ಹೇಳ್ಬೇಕು. ಬಿ ಅನ್ನೋ ಒಂದು ಅಕ್ಷರ ಇದ್ರೆ ಬಿ ಅಂತ ಕಂಪ್ಲೀಟ್ ಆಗಿ ಹೇಳಕ್ಕಾಗಲ್ಲ. ಸಿ ಅನ್ನೋ ಒಂದೇ ಅಕ್ಷರ ಇದ್ರೆ ಅದನ್ನ ಅದು ಪದದಲ್ಲಿ ಹೇಗೆ ಬರುತ್ತೆ ನಿಮಗೆ? ಅಂತ ಬರುತ್ತೆ. ಡಿ ಅಕ್ಷರ ನಿಮಗೆ ಪದದಲ್ಲಿ ಬಂದಾಗ ಬ್ಯಾಡ್, ಕೊನೆಯಲ್ಲಿ ಯಾವ ಸೌಂಡ್ ಇದೆ? ಡ್, ಬ್ಯಾಡ್, ಡ್, ಡ್. ಓಕೆ, ಡ್ ಡ್ ಡ್. ಎಫ್, ಲೀಫ್, ಲೀಫ್ ಅಂತ ಬರುತ್ತೆ. ಕೊನೆಯ ಸೌಂಡ್ ಏನು? ಲೀಫ್, ಕಾಫ್, ಹಾಫ್. ಅಕ್ಷರದ ಉಚ್ಚಾರಣೆ ನೋಡಿ ಸ್ಪಷ್ಟವಾಗಿ, ನಮಗೆ ಅದೇ ಮೇನ್ ಆಗ್ಬೇಕಾಗಿರೋದು. ಹಾಗೆ ಜಿ ಅಂತ ಬಂದಾಗ ಗ ಲಾಸ್ಟಿಗೆ ಡಾಗ್, ಬ್ಯಾಗ್, ಸಿಂಗ್, ಸಾಂಗ್, ಗ ಗ ಅಂತ ಬರುತ್ತೆ. ಅದೇ ತರ ಕೆ, ಎಲ್, ಇವೆಲ್ಲ ಅಕ್ಷರಗಳು ನಿಮಗೆ ಉಚ್ಚಾರಣೆ ಆದಾಗ ಏನ್ ಬರುತ್ತೆ ಗೊತ್ತಾ? ಅರ್ಧ ಅಕ್ಷರ ಸೌಂಡ್ ಮಾತ್ರ ಬರುತ್ತೆ. ಸಂಪೂರ್ಣವಾಗಿ ನಿಮಗೆ P A B C D ಅಂತ ಬರೋದೇ ಇಲ್ಲ ಎಲ್ಲೂ. ಪದದಲ್ಲಿ ಬಂದಾಗ ಅದರ ಉಚ್ಚಾರಣೆ ನಾವು ಏನು ಕಾಮನ್ ಆಗಿ ಏನು ಹೇಳ್ತೀವಿ ಆ ತರ ಇರೋದಿಲ್ಲ. ಉದಾಹರಣೆಗೆ ಇಲ್ಲೂ ನೋಡಿ, A A P P L E, apple. So first ಅಕ್ಷರ ನಾವು ಎ ಅಂತ ಹೇಳ್ತಾ ಇದೀವಿ, ಇದು ಏಪಲ್ ಅಂತ ಹೇಳ್ತೀವಾ? ಇಲ್ಲ, ಆಪಲ್. ಅದರ ಅರ್ಥ ಏನು? ಎ ಅಕ್ಷರದ ಉಚ್ಚಾರಣೆ ಏನಾಗುತ್ತೆ? ಎ ಅಕ್ಷರದ ಉಚ್ಚಾರಣೆ ಇಲ್ಲಿ ನೋಡಿ, ಆಪಲ್ ಆಂಟ್ ಆಕ್ಟರ್. ಇದರ ಅರ್ಥ ಏನು? ಫಸ್ಟ್ ಅಕ್ಷರದ ಉಚ್ಚಾರಣೆ ಏನು? ಆ ಆ ಆ. ಇಲ್ಲಿ ಎಗ್ ಎಂಟಿ ಎಕೋ, ಫಸ್ಟ್ ಅಕ್ಷರದ ಉಚ್ಚಾರಣೆ ನೋಡಿ, ಎ ಎ ಎ, ಇ ಅಲ್ಲ. ನಾವು ಇಷ್ಟು ದಿನ ಏನಂತ ಹೇಳ ಹಾಗೆ ಇಲ್ಲಿ ಪದ ನೋಡಿ, ಇಂಕ್, if, inter, interest. ಇಲ್ಲೇನಾಗುತ್ತೆ? E E E. Akshara I ಇದೆ, ಬಟ್ ಅದನ್ನ ಹೇಳೋ ರೀತಿ ಏನು? E E E. Ox, orange, on. O ಅಕ್ಷರದ ಉಚ್ಚಾರಣೆ ನೋಡಿ, ಆ ಆ ಆ. ನಾವೇನ್ ಹೇಳ್ತಿದ್ವಿ? ಓ ಓ ಓ. ಯು ಅಕ್ಷರದ ಉಚ್ಚಾರಣೆ ಏನು? ಅಂಕಲ್, ಅಂಬ್ರೆಲಾ, ಅಂಡರ್. ಅ ಅ ಅ.
ಆಯ್ತಾ? ಈಗ ಇಲ್ಲಿ ನೋಡಿ, ನಾವಿದ್ರ ಮುಂಚೆ ಹೇಳ್ತಾ ಇದ್ದಿದ್ದು A E I O U, but ಅದು ಸರಿಯಾದ ಅದೇ ಉಚ್ಚಾರಣೆ ಬರೋದು ಹೇಗೆ? ಅ ಎ ಇ ಆ ಅ, ಅ ಎ ಇ ಆ ಅ. ಮುಂಚೆ ನಾವು ಹೇಳ್ತಾ ಇದ್ದದ್ದು A E I O U, but ತುಂಬಾ ಪದಗಳಲ್ಲಿ ನಿಮಗೆ ಬರುವಂಥದ್ದು ಅ ಎ ಇ ಆ ಅ. ಇದೇ ಬಹಳ ಪದಗಳಲ್ಲಿ ಬರುವಂಥದ್ದು. ಸೆವೆಂಟಿ ಪರ್ಸೆಂಟ್ ಇಂಗ್ಲಿಷಲ್ಲಿ ವರ್ಡ್ಸ್, ಇಂಗ್ಲಿಷ್ ವರ್ಡ್ಸ್ ಅಲ್ಲಿ ನಿಮಗೆ ಈ ತರನೇ ಸೌಂಡ್ ಬರೋದು. A E I O U ಬಹಳ ಕಡಿಮೆ. ಹಾಗೆ ಇದು ಅಷ್ಟೇ, ಬೇರೆ ಅಕ್ಷರಗಳು. ಓಕೆ, ಸೊ ಇದರ ಅರ್ಥ ಏನು? ನೇಮ್ಸ್ ಅಂತ ಹೇಳ್ತೀವಿ. ನೇಮ್ಸ್ ಅಂದ್ರೆ ಏನು? ಕಾಮನ್ ಆಗಿ ನೀವು ಎ ಬಿ ಸಿ ಡಿ ಹೇಳ್ತಿದ್ರಲ್ಲ, A B C D E F G H, ಅದು ಹೆಸರು. ಯಾವುದು? ಅಕ್ಷರಗಳ ಹೆಸರು. ಹೆಸರು ಏನಾಗುತ್ತೆ? ಸ್ಪೆಲ್ಲಿಂಗ್ ಆಗುತ್ತೆ. ಬಟ್ ಅಕ್ಷರಗಳಲ್ಲಿ ಅಕ್ಷರಗಳ ಪ್ರೊನೌನ್ಸಿಯೇಷನ್ ನಮಗೆ ಮುಖ್ಯವಾಗಿ ಬೇಕಾಗಿರೋದೇನು? ಪ್ರೊನೌನ್ಸಿಯೇಷನ್. ಪ್ರೊನೌನ್ಸಿಯೇಷನ್ ಅಂದ್ರೆ ಏನು? ಪ್ರೊನೌನ್ಸಿಯೇಷನ್ ಅಂದ್ರೆ ಉಚ್ಚಾರಣೆ. ಒಂದು ಪದವನ್ನ ಒಂದು ಒಂದು ಪದವನ್ನ ಅಕ್ಷರಗಳ ಮೂಲಕ ನಾವು ಉಚ್ಚಾರಣೆ ಮಾಡೋದು, ಅದಕ್ಕೆ ನಾವು ಪ್ರೊನೌನ್ಸಿಯೇಷನ್ ಅಂತ ಹೇಳ್ತೀವಿ, ಉಚ್ಚಾರಣೆ. ಓಕೆ, ಸೊ ಈಗ ನೋಡಿ ಎ ಬಿ ಸಿ ಉಚ್ಚಾರಣೆ ಹೇಗಾಗಬೇಕು? ಅ ಬ ಕ ಡ ಎ ಗ ಜ. ಜಿ ಮತ್ತೆ ಸಿ ಗೆ ಎರಡು ಸೌಂಡ್ ಇದೆ. ಜಿ ಸಿ ಗೆ ಕ ಅಂತ ಸ ಅಂತ ಹೇಳ್ತೀವಿ, ಜಿ ಗೆ ನಾವು ಗ ಜ ಅಂತ ಹೇಳ್ತೀವಿ. ಬೇರೆ ಅಕ್ಷರಗಳಿಗೂ ಬೇರೆ ಬೇರೆ ಸೌಂಡ್ಸ್ ಬರುತ್ತೆ, ಅದಾಮೇಲೆ ಹೇಳ್ತೀನಿ. ಎಚ್ ಗೆ ಐ ಗೆ ಇ, ಜೆ ಗೆ ಜ, ಕೆ ಗೆ ಕ, ಎಲ್ ಗೆ ಎಲ್. ಇದು ನೋಡಿ ಪದದಲ್ಲಿ ಬಂದಾಗ ಇದೇ ಉಚ್ಚಾರಣೆನೇ ಬರೋದು. ಎಕ್ಸಾಂಪಲ್ ನೋಡೋಣ. ಈಗ ಇದೇ ಅಕ್ಷರಗಳನ್ನ ಬೇರೆ ಇದರಲ್ಲಿ ಹಾಕಿ ನೋಡೋಣ. ಇಲ್ಲಿ ನೋಡಿ, ಎ ಪಿ ಪಿ ಎಲ್ ಹಾಕೋಣ. ಎ ಪಿ ಪಿ ಎಲ್ apple ಅಂತಿದೆಯಲ್ವಾ, A P P L E ಇದು ಹಾಕಿದ್ರೆ ಎ ಪಿ ಪಿ ಎಲ್ ಕೂಡಿಸಿದಾಗ ಎ ಪಿ ಪಿ ಎಲ್ ಅಂತಾನೆ ಬರುತ್ತೆ. ಆದ್ರೆ ನಾವು ಈ ಅಕ್ಷರಗಳನ್ನು ಹಾಕೋಣ. ನಾನು ಹೇಳಿದ್ ಈಗ ಹೇಳಿದ್ನಲ್ಲ ಆ ಬ, ಇದು ನೋಡಿ ಆ ಪ ಪ ಲ್, ಈ ಸೈಲೆಂಟ್ ಆಗಿರುತ್ತೆ ಕೊನೆಯಲ್ಲಿ. ಬ ಆಲ್ಮೋಸ್ಟ್ ಎಲ್ಲಾ ಪದಗಳಲ್ಲೂ ಈ ಸೈಲೆಂಟ್ ಆಗಿರುತ್ತೆ. ಒಂದಷ್ಟು ಪದ ಇದಾವೆ, ಅದ್ರಲ್ಲಿ ಮಾತ್ರ ಈ ಸೈಲೆಂಟ್ ಆಗಲ್ಲ, ಈನ ನಾವು ಉಚ್ಚರಿಸಬೇಕಾಗುತ್ತೆ. ಇಲ್ಲಿ ಆ ಪ ಪ ಲ್ ಇದನ್ನ ಕನ್ನಡದಲ್ಲಿ ಕೂಡಿಸಿ ಏನಾಗುತ್ತೆ? ಆಪಲ್, ಆಪಲ್. ಇದನ್ನ ಬಿ ಎ ಟಿ ಬ್ಯಾಟ್ ಅಂತಿದೆ, ಸ್ಪೆಲ್ಲಿಂಗ್ ಹಾಕಿದ್ರೆ ಉಪಯೋಗ ಆಗಲ್ಲ. ಬ ಆಟ್ ಬ್ಯಾಟ್. ಸೊ ಇದು ಎಲ್ಲಿದಾವೆ ಈ ಅಕ್ಷರಗಳೆಲ್ಲ? ಎಲ್ಲಿದ್ದಾವೆ? ಇಲ್ಲಿ ಈ ಅಕ್ಷರಮಾಲೆಯಲ್ಲಿ ಇದ್ದಾವೆ. ಇದನ್ನು ನಾವು ಅವರು ಆ ಪದಗಳನ್ನ ಉಚ್ಚಾರಣೆ ಮಾಡಿರೋ ರೀತಿಯಿಂದ ನಾವು ಕಂಡು ಹಿಡ್ಕೊಂಡಿರೋದು. ಓಕೆ, ಬಿಗೆ ಬ, ಎಗೆ ಆ, ಟಿಗೆ ಈ ಮೂರನ್ನು ಕೂಡಿಸಿ ಬ ಆ ಏನಾಗುತ್ತೆ? ಬ್ಯಾ. ಉಳಿದಿರೋದು ಕ ಆ ಕ್ಯಾ, ಡ ಆ ಡಾಗ್, ಎ ಗ. ಇಂಗ್ಲಿಷಲ್ಲಿ ಎರಡು ಅಕ್ಷರ ಎರಡು ಅಕ್ಷರ ಒಂದೇ ತರ ಬಂದ್ರೆ ಒಂದನ್ನ ಮಾತ್ರ ಉಚ್ಚಾರಣೆ ಮಾಡ್ತೀವಿ, ಇನ್ನೊಂದು ಸೈಲೆಂಟ್ ಆಗಿರುತ್ತೆ. ಉದಾಹರಣೆಗೆ ಇಲ್ಲಿ ಎಗ್, ಎಗ್ ಗ್ ಅಂತ ಹೇಳಲ್ಲ, ಎಗ್.
ಅ ನ್ ಫ್ಯಾನ್, ಗ ಅ ನ್ ಗನ್, ಹ ಅ. ಈಗ ಈ ತರ ನೀವೆಲ್ಲಾದ್ರೂ ನೋಡಿದಿರ ಕನ್ನಡದಲ್ಲಿ? ಓಕೆ, ಇದು ಆಮೇಲೆ ಕನ್ನಡದಲ್ಲಿ ಆಮೇಲೆ ನೋಡೋಣ, ಜಸ್ಟ್ ಇನ್ನೊಂದ್ಸಲ ಎಕ್ಸಾಮ್. ಈಗ ಈಗ ನೋಡಿ, ಇಲ್ಲಿ ಇದೇ ತರ ನೀವು ಇಲ್ಲಿರೋ ಅಕ್ಷರಗಳನ್ನ ಈ ಪದಗಳಿಗೆ ಹಾಕಿದ್ರೆ ನಿಮಗೆ ಈಸಿಯಾಗಿ ಈ ಪದಗಳನ್ನ ಉಚ್ಚಾರಣೆ ಮಾಡಬಹುದು. ಓಕೆ, ನೋಡೋಣ ಒಂದ್ಸಲ ಹೇಗೆ ಅಂತ. ಇಲ್ಲಿ ನೋಡಿ, ಇದೊಂದು ದೊಡ್ಡ ಪದ. ಫಸ್ಟ್ ಈ ಪದ ತಗೊಳ್ತೀನಿ ನಾನು. ಐ ಏನಿದೆ? ಐಗೆ ಇ, ಐಗೆ ಐ ಅಂತ ಹೇಳಂಗಿಲ್ಲ, ಇ. ಎನ್ಗೆ ಏನು? ಓಕೆ, ಐಗೆ ಇ, ಎನ್ಗೆ ನ್, ಸಿಗೆ ಕ್, ಓಗೆ ಆ, ಎಂಗೆ ಮ್, ಪಿಗೆ ಪ್, ಆರ್ಗೆ ರ್, ಎಗೆ ಎ, ಹ ಎ ನ್, ಸ್ ಇ ಬ, ಇ ಲ್ ಇ. ಇಲ್ಲಿ ವೈ ಅಂತಿದೆ. ವೈಗೆ ಆಕ್ಚುಲಿ ಯ ಅಂತ ನಾನು ಹೇಳಿದ್ದೀನಿ, ಬಟ್ ವೈಗೆ ವೈ ಬಂದಾಗ, ವೈ ಕೊನೆಯಲ್ಲಿ ಬಂದಾಗ ನಿಮಗೆ ಇ ಮತ್ತೆ ಐ ಅಂತ ಸೌಂಡ್ ಬರುತ್ತೆ. ಓಕೆ, ಅದು ಗೊತ್ತಾಗುತ್ತೆ. ಮುಂದೆ ಪಾಠ ಇದೆ ನಿಮಗೆ ಎಲ್ಲಿ ಇ ಅಂತ ಹೇಳ್ಬೇಕು, ಎಲ್ಲಿ ಐ ಅಂತ ಹೇಳ್ಬೇಕು ಅಂತ. ಓಕೆ, ಸೊ ಈಗ ಏನ್ ಮಾಡೋದು, ಎಲ್ಲ ಅಕ್ಷರಗಳನ್ನ ಹಾಕಿದೀವಿ ಅಲ್ವಾ? ಈ ಎಲ್ಲ ಅಕ್ಷರಗಳು ನಿಮಗೆ ಕನ್ನಡ ಸ್ಪಷ್ಟವಾಗಿ ಓದಕ್ ಬಂದ್ರೆ ಈಗಲೇ ನೀವು ಸಿಂಪಲ್ ಆಗಿ ಇದನ್ನ ಓದ್ಬಿಡ್ಬೋದು. ಓಕೆ, ಸೊ ಈಗ ಏನ್ ಮಾಡೋದು, ಒಂದೊಂದೇ ಓದ್ ಓದ್ಲಿಕ್ಕೆ ನಮಗೆ ಕಷ್ಟ ಆಗುತ್ತೆ. ಸೊ ಒಟ್ಟಿಗೆ ಕೂಡ್ಸೋಣ, ಎರಡೆರಡು ಅಕ್ಷರ ಇಲ್ಲ ಮೂರ್ ಮೂರು ಅಕ್ಷರ ಕೂಡ್ಸಕ್ ಟ್ರೈ ಮಾಡೋಣ. ಈಗ ಏನ್ ಮಾಡ್ಬೇಕು, ಎರಡು ಅಕ್ಷರ ಕೂಡ್ಸೋಣ, ಇನ್. ಓಕೆ, ಇನ್. ಆಮೇಲೆ ಮೂರ್ ಅಕ್ಷರ ಕಾಮ್. ಎರಡು ಅಕ್ಷರ ಮೂರು ಅಕ್ಷರ ಯಾಕೆ ಕೂಡಿಸ್ಬೇಕು ಅನ್ನೋದನ್ನ ಹೇಳ್ತೀನಿ ಆಮೇಲೆ. ಕಾಮ್, ಆಮೇಲೆ ಪ್ರೆ, ಪ್ರೆ. ಓಕೆ, ಇದಕ್ಕೆ ಪ ರ್ ಎ, ಆಮೇಲೆ ಹೆನ್, ಹ ಎ ನ್, ಆಮೇಲೆ ಸಿ, ಆಮೇಲೆ ಬಿ, ಆಮೇಲೆ ಇದೆಲ್ಲದನ್ನು ಹಾಗೆ ಎರಡೆರಡು ಅಕ್ಷರವನ್ನು ಕೂಡ್ಸೋಣ. ಈಗ ಇದನ್ನ ಒಟ್ಟಿಗೆ ಕೂಡಿಸ್ಬೇಕಲ್ವಾ, ಇನ್ ಕ ಆ ಮ್ ಕೂಡಿಸ್ಬೇಕು ಅದನ್ನ. ಸೊ ಹಾಗೆ ಹಾಗಾಗಿ ಏನ್ ಮಾಡೋಣ, ಇವೆರಡನ್ನು ಕೂಡ್ಸೋಣ. ಇದು ಹೀಗೆ ಬರುತ್ತೆ. ಇದು ನೋಡಿ, ಕ ಆ ಮ್ ಕಾಮ್, ಪ ರ್ ಎ ಪ್ರೆ, ಹ ಅ ಎನ್ ಹೆನ್, ಇ ಸಿ, ಸ್ ಮತ್ತೆ ಇ ಸಿ. ಸೊ ಇದು ಕಾಗುಣಿತ ಸರಿಯಾಗಿ ಗೊತ್ತಿರೋರಿಗೆ ಇದು ಕರೆಕ್ಟ್ ಆಗಿ ಅರ್ಥ ಆಗುತ್ತೆ. ಕಾಗುಣಿತ ನಿಮಗೆ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಓಕೆ, ಅದ ಕನ್ನಡದಲ್ಲಿ ನಾನು ಆಮೇಲೆ ಹೇಳ್ತೀನಿ. ಬ ಇ ಬಿ, ಲ್ ಇ ಲಿ, ಇ ಟಿ. ಸೊ ಇದು ಹೇಗೆ ಬರುತ್ತೆ ಸರ್, ಇದು ನಮಗೆ ಗೊತ್ತೇ ಇಲ್ವಲ್ಲ? ಓಕೆ, ಕಾಗುಣಿತನ ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಕಲಿತವರು ನಿಮಗೆ ಇದು ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಕಾಗುಣಿತ ಈಗ ಉದಾಹರಣೆಗೆ ಕಾಗುಣಿತ ಹೇಗೆ, ಕಾಗುಣಿತ ಕ ಪ್ಲಸ್ ಕ, ಕ ತಲೆಕಟ್ಟು ಆ ಅಂದ್ರೆ ಇದೇನಾಗುತ್ತೆ, ಇದು ಅಲ್ವಾ? ಕ ಗೆ ನೀವು ತಲೆಕಟ್ಟು ಆ ಅಂತ ಹೇಳ್ಬೇಕಾದ್ರೆ ಇದನ್ನ ಹಾಕ್ಬೇಕು. ಅಂದ್ರೆ ಇದೇನಾಗುತ್ತೆ, ಕ ಕ ಆ, ಸಾರಿ, ಆ ಅಂದ್ರೆ ಏನು? ಆ ಕ ತಲೆಕಟ್ಟಿಗೆ, ಈ ತಲೆಕಟ್ಟಿಗೆ ನಾವು ದೀರ್ಘ, ಕ ತಲೆಕಟ್ಟು ದೀರ್ಘ ಅಥವಾ ಕ ಕಿಳಿ, ಕಾ ತಲೆಕಟ್ಟಿಗೆ ದೀರ್ಘ. ಅವಾಗ ಏನಾಗುತ್ತೆ? ಇದು ಕಾ, ಹೌದಾ? ಹೌದು ತಾನೆ? ಹೀಗೆ ಹಾಗೆ ಮತ್ತೆ ಬರಿಬೇಕಾದ್ರೆ ಕ ಗುಡಿಸು ಇ, ಇದೇನಾಗುತ್ತೆ? ಹೀಗೆ ತಾನೆ? ಕ ಗುಡಿಸು ಇ ಕಿ, ಕಿ, ಹೌದಾ? ರೈಟ್. ಸೊ ಇದೇ ತರ ಕ ಗುಡಿಸಿಗೆ ದೀರ್ಘ ಕೀ, ಕ ಕೊಂಬು ಕು, ಕ ಕೊಂಬಿಗೊಂದು ದೀರ್ಘ ಕು, ರೈಟ್. ಇದು ಕಾಗುಣಿತ ಕನ್ನಡದಲ್ಲಿ ಹೀಗೆ ಕಲ್ತಿರೋದು. ಈಗ ಅದೇ ನಾನು ಹೇಳ್ತಾ ಇರೋದು. ಇಲ್ಲಿ ನೀವು ಹ ಎ ಅಥವಾ ಎಲ್ಲಿ ಬರುತ್ತೆ ಇಲ್ಲಿ, ಹಾ ಇಲ್ಲಿದೆ ನೋಡಿ, ಕ ಆ, ಸಿ ಆ ಅಂತ ಹೇಳ್ಬೇಕು ಇಂಗ್ಲೀಷಲ್ಲಿ, ಆ ಅಂತ ಹೇಳಲ್ಲ, ಆ. ಸೊ ಈಗ ಆ ಅಂತಾನೆ ತಗೊಳ್ಳಿ, ಕ ಪ್ಲಸ್ ಆ ಇದೇನಾಗುತ್ತೆ? ಕಾ ತಾನೆ. ಅದೇ ತರ ಹ ಪ್ಲಸ್ ಎ ಹೇ ತಾನೆ, ಹಾಗೆ S plus E C B ಅಲ್ವಾ? ಇದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಕನ್ನಡದಲ್ಲಿ ಸ್ಪಷ್ಟ ಕಾಗುಣಿತ ನಿಮ್ಗೆ ಕರೆಕ್ಟಾಗಿ ಗೊತ್ತಿದ್ರೆ ಇಂಗ್ಲೀಷಲ್ಲಿ ಇದನ್ನು ಈಸಿಯಾಗಿ ಓದ್ಬಿಡ್ಬೋದು. ಈಗ ಇದನ್ನು ಹೇಗೆ ಓದ್ತೀರಾ? ಇನ್ ಕಾಮ್ ಪ್ರೆ ಹೆನ್ ಸಿ ಬಿ ಲಿ ಟಿ. ನೋಡಿ, ಇನ್ಕಾಂಪ್ರೆ. ಸೊ ಇದನ್ನು ಮತ್ತೆ ನಾನು ಒತ್ತು ಕೆಳಗಡೆ ಇನ್ಕಾಮ್ ಕೆಳಗಡೆ ನಾ ಕೆಳಗಡೆ ಒತ್ತು ಕೊಡ್ಸಿದ್ದೀನಿ, ಅದು ಇನ್ಕಾಮ್. ಅಥವಾ ನೀವು ಇನ್ನು ಸಪರೇಟ್ ಆಗಿ ಕಾಮ್ ಸಪರೇಟ್ ಆಗಿ ಹೇಳ್ಬೋದು. ಇನ್ಕಾಂಪ್ರೆಹೆನ್ಸಿಬಿಲಿಟಿ, ಇನ್ಕಾಂಪ್ರಿಹೆನ್ಸಿಬಿಲಿಟಿ. ಓಕೆ, ಒಂದು ಬ್ರೇಕ್ ತಗೊಳ್ಳೋಣ, ಬ್ರೇಕ್ ಆದ್ಮೇಲೆ ಕಂಟಿನ್ಯೂ ಮಾಡೋಣ.